ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ವರದಿ ಅನುಸಾರ ಪರಿಶಿಷ್ಟ ಜಾತಿಯೊಳಗಿನ ಉಪಪಂಗಡಗಳ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಅಲೆಮಾರಿ ಸಮುದಾಯಗಳಿಗೆ ಶೇಕಡ ಒಂದರಷ್ಟು ಪ್ರತ್ಯೇಕ ಮೀಸಲಾತಿ ನೀಡುವಂತೆ ಒತ್ತಾಯಿಸಿ ಇಂದು ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಒಳ ಮೀಸಲಾತಿ ವಂಚಿತ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ನಮಗೆ ಬೇಕು, ನಮಗೆ ಬೇಕು, ಅಲೆಮಾರಿಗಳಿಗೆ ಬೇಕು, ಅಲೆಮಾರಿಗಳಿಗೆ ಬೇಕು, ಅಲೆಮಾರಿಗಳಿಗೆ ಬೇಕು. ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಬೇಕೇ ಬೇಕು. ವರೆಗೂ ಹೋರಾಟ. ಏನೇ ಬರ್ಲಿ, ಏನೇ ಬರ್ಲಿ.
ಒಂದು ಪರ್ಸೆಂಟ್ ಮೀಸಲಾತಿ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ನಮ್ಮಲ್ಲಿ ಮತ್ತು ಬೇರೆ ಜನಾಂಗದಲ್ಲಿ, ನಮ್ಮ ಐವತ್ತೊಂಬತ್ತು ಜನಾಂಗದಲ್ಲಿ ಇನ್ನೂ ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ, ಭಿಕ್ಷಾಟ ಭಿಕ್ಷಾಟನೆ ಮಾಡ್ತಾರೆ, ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಗಾರೆ ಕೆಲ್ಸಕ್ಕೆ ಹೋಗ್ತಾರೆ, ಇನ್ನೂ ಏನೇನೋ ಕೆಲಸಗಳು ಮಾಡ್ಕೊಂಡಿದ್ದಾರೆ, ಇನ್ನೂ ತುಂಬ ಹಿಂದುಳಿದಿದ್ದಾರೆ. ನಮ್ಮ ಜನಾಂಗಕ್ಕೆ ಮತ್ತು ಐವತ್ತೊಂಬತ್ತು ಜನಾಂಗಕ್ಕೆ ಒಂದು ಪರ್ಸೆಂಟ್ ಪ್ರತ್ಯೇಕವಾಗಿ ಮೀ- ಮೀಸಲಾತಿ ಕೊಟ್ಟು ನಮ್ಮ ಮಕ್ಕಳಿಗೆ, ನಮಗೇನು ಬೇಡ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಸಿಗುವಂಥ ಒಂದು ಅನುಕೂಲ ಮಾಡಿಕೊಡ್ರಿ, ದಯವಿಟ್ಟು ಒಂದು ಅನುಕೂಲ ಮಾಡಿಕೊಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ.
ಆಗಸ್ಟ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಒಳ ಮೀಸಲಾತಿಯನ್ನ, ಅಂದ್ರೆ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸ್ತೀನಿ ಅಂತಕ್ಕಂಥ ಒಂದು ಆದೇಶವನ್ನ ಅವರು ಮಾಡಿದ್ರು. ಅವರು ಈಗಾಗಲೇ ಎಚ್ ಎನ್ ನಾಗಮೋಹನ್ ದಾಸ್ರವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಕೊಟ್ಟಿರ್ತಕ್ಕಂಥ ವರದಿ ಅನುಸಾರ ಮಾದಿಗ ಮತ್ತು ಸಂಬಂಧಿತ ಹದಿನೆಂಟು ಜಾತಿಗಳಿಗೆ ಆರು ಪರ್ಸೆಂಟು, ಹೊಲೆಯ ಸಂಬಂಧಿತ ಜಾತಿಗಳಿಗೆ ಇಪ್ಪತ್ತು ಜಾತಿಗಳಿಗೆ ಆರು ಪರ್ಸೆಂಟು ಮತ್ತು ಕೊರಮ, ಕೊರಚ, ಬೋವಿ, ಲಂಬಾಣಿ ಇವರಿಗೆ ನಾಲ್ಕು ಪರ್ಸೆಂಟು ಮತ್ತು ಅತಿ ಸೂಕ್ಷ್ಮ ಅಲೆಮಾರಿಗಳಿಗೆ ಒಂದು ಪರ್ಸೆಂಟು ಮೀಸಲಾತಿಯನ್ನ ಅವರು ಕೊಟ್ಟಿದ್ರು. ಹಾಗೇನೆ ಯಾರು ಈಗ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರ್ಸ್ಕೊಂಡಿದ್ದಾರೆ, ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಒಟ್ಟು ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನ ನಾಗಮೋಹನ್ ದಾಸ್ರವರು ಎಲ್ಲ ಜಾತಿಗಳಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ಸಾಮಾಜಿಕ ನ್ಯಾಯವನ್ನ ಅವರು ಕೊಟ್ಟಿದ್ರು. ಆದ್ರೆ ಏನು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸಿದ್ದರಾಮಯ್ಯನವರು ಹೊರಡಿಸಿರ್ತಕ್ಕಂಥ ಈ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಈ ಅಲೆಮಾರಿಗಳನ್ನ ಮರ್ಜ್ ಮಾಡಿ ಎ ಬಿ ಸಿ ಕ್ಯಾಟಗರಿ ಮಾಡಿದ್ದಾರೆ ಅವರು ಸಿದ್ದರಾಮಯ್ಯನವರು. ಎ ನಲ್ಲಿ ಮಾದಿಗ ಮತ್ತು ಸಂಬಂಧಿತ ಜಾತಿಗಳು, ಬಿ ನಲ್ಲಿ ಹೊಲೆಯ ಮತ್ತು ಸಂಬಂಧಿತ ಜಾತಿಗಳು, ಸಿ ನಲ್ಲಿ ಬೋವಿ, ಲಂಬಾಣಿ, ಕೊರಮ, ಕೊರ್ಚ, ಜೊತೆಗೆ ಐವತ್ತೊಂಬತ್ತು ಅತಿ ಸೂಕ್ಷ್ಮ ಅಲೆಮಾರಿಗಳನ್ನ ಅವರು ಸೇರಿಸಿ ಎ ಬಿ ಸಿ ಅಂತ ಹೇಳಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವು ಏನು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ದಂಗೆ ಈ ದೇಶದಲ್ಲಿರ್ತಕ್ಕಂಥ ಭೂಮಿ, ಬಂಡವಾಳ, ಅಧಿಕಾರ, ಸಂಪತ್ತು ಈ ದೇಶದಲ್ಲಿರ್ತಕ್ಕಂಥ ಜನರಿಗೆ ಸಮನಾಗಿ ಹಂಚಿಕೆ ಆದಂತ ಸಂದರ್ಭದಲ್ಲಿ ಸಮಾನತೆ ಬರುತ್ತೆ ಅಂತ ಏನು ಹೇಳಿದ್ರು, ಅದೇ ರೀತಿ ಇವತ್ತು ಈ ಮೀಸಲಾತಿ ಒಳ ಮೀಸಲಾತಿ ಆಗ್ಬೇಕು, ಒಳ ಮೀಸಲಾತಿ ವರ್ಗೀಕರಣ ಆಗಿ ಎಲ್ಲಾ ಜಾತಿಗಳಿಗೂ ಕೂಡ ಮೀಸಲಾತಿ ಸಿಗಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ನಾವು ಕಳೆದ ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ನಾವು ಹೋರಾಟವನ್ನ ಮಾಡಿದ್ವಿ. ಸನ್ಮಾನ್ಯ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ ಚಂದ್ರಚೂಡ್ರವರು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅವರು ಈ ಒಳ ಮೀಸಲಾತಿಯನ್ನ ಕೊಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ, ಅದನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದು ಕೂಡ ಅವರಿಗೆ ಇದೆ, ಇದು ಸಂವಿಧಾನಬದ್ಧವಾಗಿ ಸರಿ ಇದೆ ಅಂತಕ್ಕಂಥ ಒಂದು ತೀರ್ಪನ್ನ ಕೊಟ್ಟ ನಂತರ ಒಂದು ವರ್ಷದ ನಂತರ ಸಿದ್ದರಾಮಯ್ಯನವರು ಈ ಒಳ ಮೀಸಲಾತಿ ವರ್ಗೀಕರಣವನ್ನ ಮಾಡಿದ್ರು. ಇವತ್ತು ಏನಾಗಿದೆ, ಇವತ್ತು ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದ ಮೇಲೆ ಅಂತ ಹೇಳಿದ್ರೆ, ತಿಮಿಂಗಿಲಗಳೇ ಇರ್ತಕ್ಕಂಥ ಸಮುದ್ರದ ಒಳಗಡೆ ಸಣ್ಣ ಸಣ್ಣ ಮೀನುಗಳನ್ನ ಹಾಕಿದ್ರೆ ಅವು ಬದುಕೋದಿಕ್ಕೆ ಸಾಧ್ಯ ಆಗುತ್ತಾ? ತಿಮಿಂಗಿಲಗಳು ಸಣ್ಣ ಸಣ್ಣ ಮೀನುಗಳನ್ನ ತಿಂದಾಕ್ಬಿಡ್ತವೆ. ಅದೇ ರೀತಿ ಇವತ್ತು ಬಲಿಷ್ಠ ಜಾತಿಗಳ ಜೊತೆ ಈ ಅತಿ ಸೂಕ್ಷ್ಮ ಮತ್ತು ಅಲೆಮಾರಿಗಳನ್ನ ಸೇರಿಸಿದ್ರೆ ಅವರು ಮೀಸಲಾತಿಯನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರ ಮೀಸಲಾತಿ ಪಟ್ಟಿ ಒಳಗಡೆ ಇದ್ರೂ ಕೂಡ ಅವ್ರು ಮೀಸಲಾತಿಯನ್ನ ತಗೊಳ್ಳೋದಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೂಡ ಒಂದು ಮಾಸ್ಟರ್ ಡಿಗ್ರಿ ಮಾಡಿದಂಥವ್ರಾಗಿರ್ಲಿ, ಒಬ್ಬ ಕೌನ್ಸಿಲರ್ ಆಗಿರ್ತಕ್ಕಂಥವ್ರಾಗಿರ್ಲಿ, ಅಥವಾ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿರ್ತಕ್ಕಂಥವ್ರು, ಎಮ್ ಎಲ್ ಎ ಆಗಿರ್ತಕ್ಕಂಥವ್ರು ಯಾರೂ ಕೂಡ ಈ ಸಮು ಹಾಗಾಗಿ ಈ ಸಮುದಾಯ ಈ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅನ್ನೋದಾದ್ರೆ ರಾಜ್ಯ ಸರ್ಕಾರ ಮತ್ತೊಮ್ಮೆ ಈ ಮೀಸಲಾತಿ ಒಳ ಮೀಸಲಾತಿಯನ್ನ ಪರಿಷ್ಕರಣೆ ಮಾಡಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಎಂ ಗುರುಮೂರ್ತಿ, ಶಿವಮೊಗ್ಗ ರಾಜ್ಯ ಸಂಚಾಲಕರು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.
ವರೆಗೂ ಹೋರಾಟ ಏನೇ ಬರ್ಲಿ, ಏನೇ ಬರ್ಲಿ.
ನಮಗೆ ಬೇಕು ಒಂದು ಪರ್ಸೆಂಟ್ ಮೀಸಲಾತಿ ಬೇಕು, ನಮಗೆ ಬೇಕು, ನಮಗೆ ಬೇಕು, ಅಲೆಮಾರಿಗಳಿಗೆ ಬೇಕು, ಅಲೆಮಾರಿಗಳಿಗೆ ಬೇಕು, ಅಲೆಮಾರಿಗಳಿಗೆ ಬೇಕು.
ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಬೇಕೇ ಬೇಕು. ವರೆಗೂ ಹೋರಾಟ. ಏನೇ ಬರ್ಲಿ, ಏನೇ ಬರ್ಲಿ.
ನಮಗೆ ಬೇಕು, ಒಂದು ಪರ್ಸೆಂಟ್ ಮೀಸಲಾತಿ ಬೇಕು. ನಮಗೆ ಬೇಕು, ನಮಗೆ ಬೇಕು, ಅಲೆಮಾರಿಗಳಿಗೆ ಬೇಕು, ಅಲೆಮಾರಿಗಳಿಗೆ ಬೇಕು, ಅಲೆಮಾರಿಗಳಿಗೆ ಬೇಕು. ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಬೇಕೇ ಬೇಕು.